ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಈ ದಿನ ಮನೆ ಅಥವಾ HOUSE ಮಾತಾಡೋಣ. ವಾಸಿಸಲು ಪ್ರತಿಯೊಬ್ಬರಿಗೂ ಒಂದು ಕುಟುಂಬಕ್ಕೆ ಒಂದು ಮನೆ ಅನ್ನೋದು ಬೇಕು. ಆದರೆ ಇಂದಿನ ಕಾಲದಲ್ಲಿ ಒಂದು ಗಾದೆ ಇದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಇತ್ತೀಚೆಗೆ ಮನೆ ಕಟ್ಟಲು ಅಷ್ಟೊಂದು ಪ್ರಯತ್ನ ಕಷ್ಟ ಅಂತ ಅನಿಸೋದಿಲ್ಲ. ಯಾಕಂದರೆ ಅವರವರ ಆರ್ಥಿಕ ಪರಿಸ್ಥಿತಿಗಳ ಅನುಗುಣವಾಗಿ ಗೌರ್ಮೆಂಟಿನಿಂದ ಮತ್ತು ಬ್ಯಾಂಕ್ಗಳಿಂದ ಮತ್ತು ಬೇಕಾಗಿರುವ ಸಾಮಗ್ರಿಗಳು ಎಲ್ಲ ಕಡೆ ಸಿಗುತ್ತೆ. ಮನೆ ಕಟ್ಟಬೇಕು ಅಂತ ಒಂದು ಯೋಜನೆ ಅಥವಾ ಒಂದು ಪ್ರಯತ್ನ ಅಂತೂ ಬೇಕೇ ಬೇಕು. ಸ್ನೇಹಿತರೆ, ಪ್ರತಿಯೊಂದು ಕುಟುಂಬಕ್ಕೂ ಅವರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಅವರ ಅನುಕೂಲಕ್ಕೆ ಅನುಕೂಲವಾಗಿ ಒಂದು ಮನೆ ಇರಬೇಕು. ಮನೇನ ವರ್ಣಿಸೋಕ್ಕೆ ನನ್ನ ಹತ್ರ ಪದಗಳೇ ಇಲ್ಲ. ಒಂದು ಮನೆ ಅಂದರೆ ಮನೆ ಸುತ್ತು ಜಾಗ ಇರಬೇಕು, ಆ ಥರ ನಿರ್ಮಿಸಬೇಕು. ನಾರ್ತ್ ಈಸ್ಟಲ್ಲಿ ಬಾಗಿಲಿರಬೇಕು, ಸೌತ್ ಈಸ್ಟಲ್ಲಿ ಅಡುಗೆ ಮನೆ ಇರಬೇಕು, ಸೌತ್ ವೆಸ್ಟಲ್ಲಿ ರೂಮ್ ಇರಬೇಕು, ನಾರ್ತ್ ವೆಸ್ಟಲ್ಲೇ ಬಾತ್ರೂಮ್ ಇರಬೇಕು ಅನ್ನೋ ಒಂದು ಮಿನಿಮಮ್ ಕಾನ್ಸೆಪ್ಟು ನಂದು. ಎಲ್ಲರೂ ಆ ಥರ ಈ ವಾಸ್ತವ ಅಂತೀವೋ, ನಮ್ಮ ಅನುಕೂಲ ದೃಷ್ಟಿಯಲ್ಲಿ ಗಾಳಿ ಬೆಳಕು ಇರಬೇಕಂತನೋ ಒಂದು ಮಾಡಿಕೊಂಡ್ರೆ ಒಳ್ಳೆಯದು, ಮನೆಯಲ್ಲಿ ಸುಖ ಸಂತೋಷವಾಗಿರ್ಬೋದು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮನೆ ಅನ್ನೋದು ಒಂದು ದೊಡ್ಡ ಪ್ರಿಸ್ಟೇಜ್, ಅಂದರೆ ತೋರಿಸ್ಕೊಳ್ಳೋಕ್ಕೋ ಅಥವಾ ಮನೆ ಜೀವನದಲ್ಲಿ ಒಂದು ಸಲ ಕಟ್ತೀವಿ ಅಂದುಕೊಂಡು ತುಂಬ ದೊಡ್ಡ ಮನೆಗಳು ಕಟ್ಟಿರುವುದನ್ನು ನಾವು ನೋಡಿರ್ತೀವಿ, ನೀವು ನೋಡಿರ್ತೀರ.
ವಿಪರೀತ ಸಾಲ ಮಾಡಿ ಮನೆ ಕಟ್ಟೋದಂತೂ ಖಂಡಿತ ಬೇಡ. ನಾವು ಎಷ್ಟು ದೊಡ್ಡ ಮನೆ ಕಟ್ಟಿದರೆ ಅಷ್ಟು ಈ ಪ್ರಕೃತಿಗೆ ತೊಂದರೆ ಕೊಟ್ಟಂಗೆ. ನಾವು ಇರುಳು ಮನೆ ಒಂದು ಬೇಕು. ಅವರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಅನುಕೂಲಕ್ಕೆ ತಕ್ಕಟ್ಟಾಗಿ ಮನೆ ಕಟ್ಕೋಬೇಕು. ಎಷ್ಟು ದೊಡ್ಡದಾದರೂ ಸರಿ, ಚಿಕ್ಕದಾದರೂ ಸರಿ, ಅವರವರ ಭಾವಕ್ಕೆ ಅವರವರ ಅನುಕೂಲಕ್ಕೆ ಮನೆ ಅಂತೂ ಕಟ್ಕೋಬೇಕು. ಸ್ನೇಹಿತರೆ, ನಾನು ನೋಡ್ತಾ ಇದ್ದ ಹಂಗೆ ತುಂಬ ಜನ ಅವಶ್ಯಕತೆಗಿಂತ ಹೆಚ್ಚಾಗಿ ಖರ್ಚು ಮಾಡಿ ಮನೆ ಕಟ್ಟಿ ಆ ಮನೆ ಸ್ವಚ್ಛವಾಗಿಟ್ಕೊಳ್ಳೋಕ್ಕಾಗದೆ ಪಡಬಾರ್ದು ಕಷ್ಟಗಳು ಬೀಳ್ತಾ ಇರೋರನ್ನ, ಮತ್ತು ಬಜೆಟ್ಟು ಅಜಗಜಾಂತರವಾಗಿ ಬೆಳೆಸಿ ವರ್ಷಾನುಗಟ್ಟಲೆ ಮನೆಯನ್ನೇ ಕಟ್ಟಿಬಿಟ್ಟು ಆರೋಗ್ಯ ಕೆಡಿಸ್ಕೊಂಡು ಆರ್ಥಿಕ ಪರಿಸ್ಥಿತಿ ಹದಗೆಡಿಸ್ಕೊಂಡು ಪಡಬಾರ್ದು ಕಷ್ಟಗಳು ಬಿದ್ದಿರೋರನ್ನ ನಾವು ನೋಡಿದ್ದೀವಿ. ಕೆಲವರು ಇರುವುದ ಬಜೆಟ್ಟಲ್ಲಿ ಇರೋ ಅನುಕೂಲದಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಅವರ ಅನುಕೂಲಕ್ಕೆ ತಗ್ಗಟ್ಟಾಗಿ ಮನೆ ಕಟ್ಟಿಕೊಂಡು ಸುಖ ಸಂತೋಷಗಳನ್ನು ಅನುಭವಿಸ್ತಾ ಇರೋರನ್ನ ತುಂಬ ಜನ ನೋಡಿದ್ದೀನಿ. ಈ ಸಾಲ ಅನ್ನೋದು ತಗೊಳ್ಳೋವಾಗ ಒಂಥರ ಇರ್ತದೆ, ತೀರಿಸ್ಬೇಕಾದ್ರೆ ತುಂಬ ಕಷ್ಟ ಇರ್ತದೆ. ಸಾಲ ಮಾಡಿ ಮನೆ ಕಟ್ಟೋದು ಅಷ್ಟು ಶ್ರೇಯಸ್ಕರವಲ್ಲ, ಒಳ್ಳೆಯದಲ್ಲ ಅನ್ನೋ ನನ್ನ ಭಾವನೆ. ಅವರ ಅನುಕೂಲಕ್ಕೆ ತಕ್ಕಾಗಿ ಸ್ವಲ್ಪ ಮಾಡೋದರಲ್ಲಿ ಸಾಲ ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಅತಿಯಾಗಿ ಸಾಲ ಮಾಡಿ ತೊಂದರೆಗೆ ಸಿಕ್ಕಾಕ್ಕೊಂಡು ಒದ್ದಾಡೋಕ್ಕಿಂತ ಬಜೆಟ್ ಮನೆ ಕಟ್ಕೊಳ್ಳೋದು ತುಂಬ ಒಳ್ಳೆಯದು. ಸ್ನೇಹಿತರೆ, ಎಷ್ಟು ಖರ್ಚು ಮಾಡಿ ಮನೆ ಕಟ್ಟಿದೀವಿ ಅನ್ನೋ ಪ್ರಶ್ನೆ ಅಲ್ಲ, ಮನೆ ಯಾವ ಯಾವ ರೀತಿ ಕಾಣುತ್ತೆ, ಎಲಿವೇಷನ್ನು ಅಥವಾ ಲುಕ್ ಅನ್ನೋದಿಲ್ಲ. ಮನೆ ಒಳಗಡೆ ಇರೋರ ಮನಸ್ಸುಗಳು ಚೆನ್ನಾಗಿರಬೇಕು, ಸಂತೋಷ ಇರಬೇಕು, ನಗುನಗ್ತಾ ಇರಬೇಕು. ಮನೆಯಲ್ಲಿ ಇರಬೇಕಾದ್ರೆ ಇರಬೇಕನ್ನಿಸ್ಬೇಕು. ಮನೆಯ ವಾತಾವರಣ ಒಂದು ರೀತಿಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಸ್ವರ್ಗದಲ್ಲಿ ಇದ್ದಾರೆ, ಸ್ವರ್ಗದಲ್ಲಿದ್ದಂಗೆ ಅನ್ನೋ ಥರ ಇರಬೇಕು, ಸುಖ ಸಂತೋಷವಾಗಿ ನಗುನಗ್ತಾ. ಸ್ನೇಹಿತರೆ, ಇತ್ತೀಚೆಗೆ ತುಂಬ ಜನರಿಗೆ ಮನೆ ಕಟ್ಟೋದಂದರೆ ನೀರು ಕುಡ್ದಂಗೆ, ಅಂದರೆ ಈಜಿ ಅವರಿಗೆ. ಮನೆಗಳು ಕಟ್ತಾ ಇರ್ತಾರೆ, ಬಾಡಿಗೆ ಕೊಡ್ತಾ ಇರ್ತಾರೆ ಅಥವಾ ಸೇಲ್ ಮಾಡ್ತಾರೆ, ಮತ್ತೆ ಸೈಟ್ ತೊಗೋತಾರೆ, ಮನೆ ಕಟ್ತಾರೆ, ಬಾಡಿಗೆ ಕೊಡ್ತಾರೆ, ಸೇಲ್ ಮಾಡ್ತಾರೆ. ಇದು ಒಂಥರ ವ್ಯವಹಾರ ದೃಷ್ಟಿಯಲ್ಲೂ ನೋಡ್ತಾ ಇದ್ದಾರೆ. ಅವರಿಗೆ ಅಷ್ಟೇ ಮನೆ ಕಟ್ಟೋದು ಈಜಿ ಇರ್ಬೋದು. ಆದರೆ ಕೆಲವರಿಗೆ ಒಂದು ಮನೆ ಕಟ್ಟಿ ಮನೆಯಲ್ಲಿ ಸುಖ ಜೀವನ ಮಾಡಲು ತುಂಬ ಕಷ್ಟ ಸಾಧ್ಯ. ನನ್ನ ಒಂದು ಕಳಕಳಿಯ ಮನವಿ ಏನಂದರೆ, ಒಂದು ಜೀವನದಲ್ಲಿ ಜೀವಿತಾವಧಿಯಲ್ಲಿ ಅವರಿಗೆ ಅನುಕೂಲ ದೃಷ್ಟಿಯಲ್ಲಿ ಅವರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಒಂದು ಮನೆ ಕಟ್ಟಲು ಸತತ ಪ್ರಯತ್ನ ಮಾಡಬೇಕು. ಅದು ಟೈಮ್ ಬಂದಾಗ ಮಾತ್ರನೇ ಆಗೋದು. ಆ ಟೈಮ್ ಅನ್ನೋದು ಅವರವರ ಗ್ರಹಗಳ ಅಥವಾ ಅವರ ರಾಶಿಗಳ ಮೇಲೆ ಅವಲಂಬಿಸುತ್ತೆ ಅನ್ನೋದು ನನ್ನ ನಂಬಿಕೆ. ಸ್ನೇಹಿತರೆ, ಪ್ರಯತ್ನ ಪಟ್ಟರೆ ಒಂದು ಮನೆ ಕಟ್ಟಲು ಪ್ರತಿಯೊಬ್ಬರಿಗೂ ಒಂದು ಜೀವಿತಾವಧಿಯಲ್ಲಿ ಕಷ್ಟ ಅನ್ನೋದಿಲ್ಲ. ದೇವರ ಆಶೀರ್ವಾದ ಇದ್ದರೆ ಹಾಗೆ ಆಗುತ್ತೆ. ಸ್ನೇಹಿತರೆ, ತುಂಬ ಜನ ಒಂದು ನಗರ ಪ್ರದೇಶಗಳಲ್ಲಿ ನಾನು ಒಂದು ಗಮನಿಸಿದ ಒಂದು ವಿಷಯ ಏನಂದರೆ, ಎಲ್ಲಿಂದಲೋ ಬರ್ತಾರೆ, ಏನೋ ಮಾಡ್ತಾರೆ, ಜೀವನ ದುಡ್ಡು ಸಂಪಾದನೆ ಮಾಡ್ತಾರೆ, ಒಂದು ಜಾಗ ತಗೋತಾರೆ. ಮುಂದೆ ಅವ್ರ ಜೀವನೋಪಾಯಕ್ಕೆ ಅಂಗಡಿನೋ ಅಥವಾ ಒಂದು ವ್ಯವಹಾರಕ್ಕೆ ಒಂದು ಸ್ಥಳ ಮಾಡ್ಕೋತಾರೆ. ಹಿಂದ್ಗಡೆ ಅಥವಾ ಮೇಲುಗಡೆ ವಾಸಿಸಲು ಮನೆ ಮಾಡ್ಕೋತಾರೆ. ಇನ್ನೂ ಒಂಚೂರು ಬಾಡಿಗೆ ಬರಂಗೂ ಮಾಡ್ಕೋತಾರೆ. ನಿಜವಾಗಲೂ ಸುಖವಂತರಾಗಿ ಆರೋಗ್ಯವಂತರಾಗಿ ಎಲ್ಲೂ ದೂರ ಹೋಗಿ ಬರುವ ಅವಶ್ಯಕತೆ ಇರೋಲ್ಲ. ಜೀವನೋಪಾಯಕ್ಕಾಗಿ ಅಲ್ಲೇ ಜೀವನ ಕಟ್ಕೋತಾರೆ. ಇದು ತುಂಬ ಅನುಕೂಲಕರವಾದ ಮತ್ತು ಇಷ್ಟವಾದ ಕೆಲಸ ಅಂತ ನನಗೆ ಅನಿಸುತ್ತೆ. ಆಫೀಸ್ ಆಗ್ಬೋದು, ಅವ್ರ ಜೀವನ ಕಟ್ಕೊಳ್ಳಲು ಬದುಕಲು ಯಾವುದೇ ಒಂದು ವ್ಯವಸ್ಥೆಯನ್ನು ಮನೆಯಲ್ಲೇ ಮಾಡಿಕೊಂಡು ಅವರು ಜೀವನ ಮಾಡಿಕೊಂಡು ಇನ್ನೂ ಒಂದು ಇನ್ಕಮ್ ಬರೋಂಗೆ ಮಾಡಿಕೊಳ್ಳೋದು ಬುದ್ಧಿವಂತರ ಲಕ್ಷಣ. ಕೆಲವರು ಮನೆ ಬಿಟ್ಟು ಬೇರೆ ಏನೂ ಬೇಡ, ಒಂದು ಪ್ರವೇಶ ಅಂದರೆ ಒಂದು ಸ್ವಂತಕ್ಕೆ ಇರಬೇಕು ಅಂತೇಳಿ ಮನೆ ಬಿಟ್ಟರೆ ಬೇರೆ ವ್ಯವಹಾರಗಳಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ಅವ್ರದ್ದು ಯೋಚನೆ ಬೇರೆ ಇರ್ಬೋದು. ಆದರೆ ವಾಸ್ತು ದೃಷ್ಟಿಯಲ್ಲಿ ಮನೆ ಕಟ್ಟುವವರು ಸ್ವಲ್ಪ ನಾನು ಹೇಳದಂಗೆ ವಾಸ್ತು ಮನಸ್ಸಲ್ಲಿಟ್ಕೊಂಡು ಕಟ್ಟೋದ್ರಿಂದ ಏನೂ ತೊಂದರೆ ಇಲ್ಲ. ಕಟ್ಟಿ ಆದಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಬಂದಾಗ ಯಾರೋ ಹೇಳ್ತಾರೆ, ಅಲ್ಲಿ ಮನೆ ರೂಮ್ ಇರಬೇಕಾಗಿತ್ತು, ಇಲ್ಲ ಅಡುಗೆ ಮನೆ ಇರಬೇಕಾಗಿತ್ತು. ಆವಾಗ ಯೋಚನೆ ಮಾಡೋಕ್ಕಿಂತ ಕಟ್ಟಬೇಕಾದ್ರೇ ವಾಸ್ತುವ ದೃಷ್ಟಿಯನ್ನು ಮನೆಯಲ್ಲಿ ಮನಸ್ಸಲ್ಲಿಟ್ಕೊಂಡು ಇರೋ ಮನೆಯನ್ನು ಕಟ್ಟಿಕೊಂಡು ಸುಖ ಸಂತೋಷವಾಗಿ ಇರಲು ಅವಕಾಶ ಇರ್ತದೆ. ಸ್ನೇಹಿತರೆ, ಒಂದು ಮನೆ ಅದಕ್ಕೆ ಲಿಮಿಟ್ ಅನ್ನೋದಿಲ್ಲ. ಏನು ದುಡ್ಡಾಗಲಿ, ದೊಡ್ಡದ ಮನೆ ದೊಡ್ಡದು ಚಿಕ್ಕದು, ಒಂದು ಸಮುದ್ರದ ಪಕ್ಕದಲ್ಲಿ ಹೋಗಿ ಮರಳು ತೆಗಿತಾ ಇದ್ದರೆ ಮರಳು ಬರ್ತಾ ಇರ್ತದೆ. ಅದೇ ರೀತಿ ಒಂದು ಮನೆಗೆ ಖರ್ಚು ಮಾಡಲು ಆರ್ಥಿಕ ಪರಿಸ್ಥಿತಿ ಅಥವಾ ದೊಡ್ಡ ಮನೆ ಚಿಕ್ಕ ಮನೆ ಆ ಥರ ಏನಿಲ್ಲ. ಅವರವರ ಇದಕ್ಕೆ ಕಟ್ಟಿಕೊಂಡು ಅನುಕೂಲಕ್ಕೆ ಅವರ ಆರ್ಥಿಕ ಪರಿಸ್ಥಿತಿಗಳಿಗೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾರೋ ಹೇಳಿದರು ಅವ್ರು ಹಂಗೆ ಕಟ್ಟಿದ್ದಾರೆ, ಅವ್ರಿಗಿಂತ ನಾನು ದೊಡ್ಡದು ಮನೆ ಕಟ್ಟಬೇಕು, ಅವರಿಗಿಂತ ಜಾಸ್ತಿ ಖರ್ಚು ಮಾಡಬೇಕು, ಆ ಥರ ಅನಾವಶ್ಯಕವಾಗಿ ಆರ್ಥಿಕ ಸಮಸ್ಯೆಗಳಿಗೆ ಸಿಕ್ಕಿಕೊಳ್ಳದೆ ಅವರವರ ಇಷ್ಟಕ್ಕೆ ತಕ್ಕಾಗಿ ವಾಸ್ತು ದೃಷ್ಟಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರತಿಯೊಂದು ಕುಟುಂಬನೂ ಮನೆ ಕಟ್ಟಿಕೊಂಡು ಸುಖ ಜೀವನವನ್ನು ಬದುಕಿರೋ ಕಾಲವರೆಗೂ ಆ ಮನೆಯಲ್ಲಿ ವಾಸಿಸಿ ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. Thank you universe, thank you ಸ್ನೇಹಿತರೆ.